ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 18ನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ರಾಹು ಕೇತು ಗ್ರಹಗಳು ಒಂದು ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ 1.5 ವರ್ಷಗಳ ಕಾಲ ಸಮಯವನ್ನು ತಗೊಳ್ತಾ ಹೋಗ್ತಾರೆ. ಈ ಒಂದು 2025 ಮೇ 18ನೇ ತಾರೀಕಿನಿಂದ 2026 ಡಿಸೆಂಬರ್ 5ನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಇನ್ನು ಮುಂದಕ್ಕೆ ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ರಾಹು ಕೇತು ಗ್ರಹಗಳ ಏನು ಸ್ಥಾನಪಲ್ಲಟ ಆಗ್ತಾ ಇದೆ, ಈ ಒಂದು ರಾಹು ಕೇತುಗಳ ಒಂದು ಸಂಚಾರದಿಂದ ವೃಶ್ಚಿಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಈಗ ಆಲ್ರೆಡಿ ಇಷ್ಟು ದಿನ ಅರ್ಧಾಷ್ಟಮ ಶನಿ ತುಂಬ ನೋವು ಕೊಟ್ಟಿದೆ ನಿಮಗೆ ವೃಶ್ಚಿಕ ರಾಶಿಯವರಿಗೆ. ನಾಲ್ಕನೇ ಮನೆಯಲ್ಲಿ ಶನಿ ಬಂದಾಗ ಏನೆಲ್ಲ ನೀವು ನೋವು ಪಟ್ಟಿದ್ದೀರಾ ಅಂತ ನಿಮಗೆ ಗೊತ್ತು. ಮುಖ್ಯವಾಗಿ ಮನೆಯಲ್ಲಿ ನೆಮ್ಮದಿ ಕಳ್ಕೊಂಡಿರ್ತಕ್ಕಂತಹ ಸಾಧ್ಯತೆ ಇರುತ್ತೆ, ಮನೆ ಬದಲಾವಣೆ ಆಗಿರೋ ಸಾಧ್ಯತೆ, ಸೈಟು ವ್ಯವಹಾರಕ್ಕೆ ಕೈ ಹಾಕಿಬಿಟ್ಟು ಅಲ್ಲಿ ತೊಂದರೆ ಅನುಭವಿಸಿರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಉದ್ಯೋಗದ ವ್ಯವಹಾರದಲ್ಲಿ ಸಾಕಷ್ಟು ಹಿನ್ನಡೆಯನ್ನು ನೀವು ಅನುಭವಿಸಿರ್ತೀರ. ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರ್ತಕ್ಕಂಥದ್ದು, ಯಾವಾಗಲೂ ಕೂಡ ಏನಾದರೂ ಒಂದು ಯೋಚನೆ ಮಾಡ್ತಾ ತುಂಬ ನೋವನ್ನು ಪಟ್ಟಿರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ನೀವು ನೋಡಿರ್ತೀರ ಈ ಒಂದು ಅರ್ಧಾಷ್ಟಮ ಶನಿಯ ಒಂದು ಸಮಯದಲ್ಲಿ. ಆದರೆ ಅಷ್ಟಕವರ್ಗ ಬಿಂದುಗಳು, ಶನಿಯ ಅರ್ಧಾಷ್ಟಮ ಶನಿ ನಡಿಬೇಕಾದ್ರೆ ಅಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಇಂಪಾರ್ಟೆಂಟು. ಯಾಕೆಂದರೆ ಇವಾಗೆಲ್ಲ ನಾನು ಹೇಳಿದೆ ಅರ್ಧಾಷ್ಟಮ ಶನಿಯಲ್ಲಿ ನೀವೇನೇ ನೋವು ಪಟ್ಟಿದ್ದೀರಾ ಅಂತ. ವೃಶ್ಚಿಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನಗಳು ಇರ್ತಾರೆ, ಎಲ್ಲರಿಗೂ ಒಂದೇ ತರಹ ಫಲಿತಾಂಶಗಳಿರುತ್ತಾ? ಎಲ್ಲರೂ ಸೈಟ್ ತಗೊಂಡು ನೋವು ಪಟ್ಟಿರ್ತಾರಾ? ಇಲ್ಲ ತಾನೇ. ಡಿಪೆಂಡ್ಸ್ ಆನ್ ಅಷ್ಟಕವರ್ಗ ಬಿಂದುಗಳು, ದಶಾಭುಕ್ತಿ ಕೂಡ ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಈಗ ಯುಗಾದಿ ಹಬ್ಬದ ದಿನದಂದು ಶನಿ ಪಂಚಮ ಸ್ಥಾನಕ್ಕೆ ಹೋಗಿದ್ದಾರೆ. ಆ ಪಂಚಮ ಸ್ಥಾನಕ್ಕೆ ಹೋದಾಗ ಬೇರೆ ಥರ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಬಟ್ ಅಷ್ಟಕವರ್ಗ ಬಿಂದುಗಳು ಅಲ್ಲೂ ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟು. ಇನ್ನು ಮುಂದಕ್ಕೆ ಅರ್ಧಾಷ್ಟಮ ರಾಹು ದೋಷ ಮತ್ತು ದಶಮ ಸ್ಥಾನದಲ್ಲಿ ಕೇತುವಿನ ಸಂಚಾರ, ಅಷ್ಟಮ ಭಾವದಲ್ಲಿ ಗುರುವಿನ ಸಂಚಾರ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ರಾಹು ಅಂತಂದರೆ ಮುಖ್ಯವಾಗಿ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ನೀವು ಆಲ್ರೆಡಿ ಯಾವುದೋ ಒಂದು ಒಳ್ಳೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತೀರ. ಯಾಕೋ ಈ ಮನೆಯಲ್ಲಿ ನಂಗೆ ನೆಮ್ಮದಿ ಇಲ್ಲ, ಬೇರೆ ಮನೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲಾದರೂ ಬಾಡಿಗೆ ಮನೆಗೆ, ಅಲ್ಲಿ ವಾಸ್ತು ಇಲ್ಲದೆ ಇರ್ತಕ್ಕಂತಹ ಮನೆಗೆ ಹೋಗಿ ಸೇರ್ಕೊಂಡ್ಬಿಡೋದು. ಮತ್ತು ಖಿನ್ನತೆಗೆ ಒಳಗಾಗುವ ಸಾಧ್ಯತೆ, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು, ಮನಸ್ತಾಪಕ್ಕೆ ಗುರಿಯಾಗ್ತಕ್ಕಂತಹ ಸಾಧ್ಯತೆ, ಮನೆಯಲ್ಲಿ ಅಶಾಂತಿ ವಾತಾವರಣ ಹೆಚ್ಚಾಗ್ತಕ್ಕಂತಹ ಒಂದು ಸ್ಥಿತಿಗತಿಗಳು ನಿಮಗೆ ಕಂಡು ಬರ್ತಾ ಇರುತ್ತೆ. ಮತ್ತು ಯಾವುದಾದ್ರೂ ಒಂದು ಭ್ರಮೆ ಉಟ್ಕೊಳ್ತಾ ಹೋಗುತ್ತೆ. ನನಗೇನೋ ಆಗ್ಬಿಟ್ಟಿದೆ, ನನಗೇನೋ ಯಾರಾದರೂ ಏನಾದರೂ ಕಣ್ದೃಷ್ಟಿ ಬಿಟ್ಬಿಟ್ಟಿದೆಯಾ, ಈ ಥರ ಏನಾದರೂ ಒಂದು ಭ್ರಮೆಗಳು ನಿಮಗೆ ಬರ್ತಾ ಹೋಗುತ್ತೆ. ನಮ್ಮನೆ ಯಾಕೋ ಆಗಿ ಬರ್ತಾ ಇಲ್ಲ, ನಾವೇನೇ ಕೈ ಹಾಕಿದ್ರೂ ಆಗಿ ಬರ್ತಾ ಇಲ್ಲ, ಈ ಥರ ಒಂದು ಭ್ರಮೆಗಳು ಹೆಚ್ಚಾಗಿ ನಿಮ್ಮ ಮನಸ್ಸಿನಲ್ಲಿ ಮೂಡೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ.
ಮತ್ತು ಮಾನಸಿಕವಾಗಿ ಅಶಾಂತಿ ಸಿಗ್ತಕ್ಕಂಥದ್ದು, ಮತ್ತು ವಾಹನದ ವಿಚಾರದಲ್ಲಿ, ಸೈಟಿನ ವಿಚಾರದಲ್ಲಿ, ಭೂಮಿಯ ವಿಚಾರದಲ್ಲಿ ದುಡ್ಕೋದಕ್ಕೆ ಹೋಗಬಾರ್ದು ಈ ಸಮಯದಲ್ಲಿ. ಯಾವುದಾದ್ರು ಸೆಕೆಂಡ್ ಹ್ಯಾಂಡ್ ವಾಹನ ತೊಗೊಂಡ್ಬಿಡೋದು, ವೆಹಿಕಲ್ ತೊಗೊಳೋದು, ಅದರಿಂದ ನಷ್ಟ ಅನುಭವಿಸ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಯಾಕೆಂದರೆ ಚತುರ್ಥ ಭಾವದಲ್ಲಿ ಅರ್ಧಾಷ್ಟಮ ಅಂದರೆ ರಾಹು ಇರ್ತಕ್ಕಂಥದ್ದು, ಚತುರ್ಥಾಧಿಪತಿ ಹೋಗಿ ಪಂಚಮ ಸ್ಥಾನದಲ್ಲಿ, ಪಂಚಮ ಸ್ಥಾನ ಅಂದರೆ ಏನು? ನಿಮಗೆ ಏನು ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಲ್ವಾ, ಮತ್ತು ಸಂತಾನದ ಒಂದು ವಿಚಾರದಲ್ಲಿ ನೀವು ಮಾಡ್ತಕ್ಕಂತಹ ಕೆಲಸಕ್ಕೆ ರೆಕಗ್ನೈಸೇಷನ್, ಒಂದು ಗುರುತು ಅಂತ ಬರುತ್ತೆ ಅಲ್ವ, ಒಂದು ಐಡೆಂಟಿಫಿಕೇಷನ್, ಮತ್ತು ಪ್ರೀತಿ ಪ್ರೇಮ ವಿಚಾರನ, ಮತ್ತು ನಾವು ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡ್ತಿದ್ದೀವಾ ಯಾವುದಾದ್ರೂ ಇದ್ರ ವಿಚಾರದಲ್ಲಿ, ಅಥವಾ ಶೇರ್ ಮಾರ್ಕೆಟಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀವಾ, ಈ ಥರ ಎಲ್ಲ ಪಂಚಮ ಭಾವ ಸೂಚಿಸ್ತಾ ಹೋಗುತ್ತೆ. ಯಾವಾಗ ಚತುರ್ಥಾಧಿಪತಿ ಪಂಚಮ ಭಾವಕ್ಕೆ ಹೊರಟೋಗ್ಬಿಟ್ರೋ ಇಲ್ಲದೇ ಇರೋ ನೆಗೆಟಿವ್ ಥಾಟ್ಸ್ ಎಲ್ಲ ಬರ್ತಾ ಇರುತ್ತೆ. ನಾನು ಅವಾಗ ಸೈಟಿಗೆ ಅಮೌಂಟ್ ಹಾಕಿದ್ದೆ, ಏನಾದರೂ ಮಾಡಿ ಅದನ್ನು ವಾಪಸ್ ತಗೋಬೇಕು, ಅವರು ಏನು ನಮಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾ ಇಲ್ಲ, ಏನಾದರೂ ಮಾಡಬೇಕಲ್ಲ, ಏನಾದರೂ ಮಾಡಬೇಕಲ್ಲ, ಅಲ್ಲಿ ಏನೇನೋ ಹೋಗ್ಬಿಟ್ಟು ಏನೋ ಮಾಡ್ಕೊಳೋದಕ್ಕೆ ಹೋಗಿ ಏನೋ ಆಗುತ್ತೆ ಅನ್ನೋ ಥರ ಆಗ್ತಾ ಇರುತ್ತೆ. ಚಿಂತೆಗಳು ಹೆಚ್ಚಾಗ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ತುಂಬ ಜಾಗೃತಿಯಾಗಿ ವೃಶ್ಚಿಕ ರಾಶಿಯವರು ಇರಬೇಕಾಗಿರೋ ಪ್ರಸಂಗ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನಿಮಗೆ ನೋಡಿ, ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು, ನಿಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು ನನ್ನ ಹತ್ರ. ನನ್ನ ಹತ್ರ ಏನು ಬೇಕು ಅಂದರೆ, ನನಗೇನು ಬೇಕು ಅಂದರೆ ನಿಮ್ಮ ಒಂದು date of birth timings compulsory ಬೇಕು. ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇರೋರು ಮಾತ್ರ ಕರೆಯನ್ನು ಮಾಡಿ. ನಾನೇ ನಿಮಗೆ ಜಾತಕ ಚಕ್ರದಲ್ಲಿರ್ತಕ್ಕಂತಹ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮ ಜೀವನದಲ್ಲಿ ಯಾವ ರೀತಿಯ ನೋವನ್ನು ಹೆಚ್ಚಾಗಿ ಪಡ್ತಾ ಬರ್ತಿದ್ದೀರಾ, ಮತ್ತು ಯಾವ ದಶಾಭುಕ್ತಿ ನಿಮಗೆ ಚೆನ್ನಾಗಿರುತ್ತೆ, ಅಪ್ಕಮಿಂಗ್ ಈಗ ಈ ವರ್ಷದಲ್ಲಿ ಏನಾದರೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆಯಾ, ಅಥವಾ ಯಾವ ವರ್ಷದಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ, ನೀವೇನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊಳ್ತಾ ಹೋಗಬೇಕು. ನಾನು ವೇದಿಕ ಆಸ್ಟ್ರಾಲಜರ್ ಸ್ನೇಹಿತರೆ. ವೈದಿಕ ಜ್ಯೋತಿಷ್ಯ ಅಂತಂದರೆ ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಹೋಮ ಮತ್ತು ಈ ಜಂಪ್ ಸ್ಟೋನ್ನ ನಾವು ಪ್ರಿಫರ್ ಮಾಡಲ್ಲ. ಕರ್ಮನ ಕಡಿಮೆ ಆಗೋದಕ್ಕೆ ಮಾತ್ರ ನಾವು ಪ್ರಿಫರ್ ಮಾಡ್ತೀವಿ. ಆ ಥರ ರೆಮಿಡೀಸ್ನೇ ನಾವು ಕೊಡ್ತೀವಿ. ಮಾಡ್ಕೊತಾ ಹೋಗಿರೋರು ತುಂಬ ಜನ ನನಗೆ ರಿಪ್ಲೈ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಮಾನಸಿಕ ಸ್ಥಿತಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ನಮಗೆ ಸ್ವಲ್ಪ ಧೈರ್ಯ ಬರ್ತಾ ಇದೆ, ಮುಂದಕ್ಕೆ ಹೋಗೋದಕ್ಕೆ ಅವಕಾಶ ಸಿಗ್ತಿದೆ ಅಂತ ಹೇಳ್ತಾ ಇರೋದಕ್ಕೆ. ಸೊ ಹೇಳ್ತಾ ಇರೋದ್ರಿಂದಲೇ ನಾನು ನಿಮಗೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಬಹುದು. ಸ್ನೇಹಿತರೆ, ಈಗ ಅರ್ಧಾಷ್ಟಮ ಚತುರ್ಥ ಒಂದು ರಾಹುವಿನ ದೋಷ ಏನಿದೆ ಮತ್ತು ಪಂಚಮ ಶನಿಯ ದೋಷ ನೋಡಿ, ನೀವು ಅವಸರವಾಗಿ ಏನಾದರೂ ಮಾಡ್ಕೊಳೋದಕ್ಕೋಗಿ ಯಾವುದೋ ಒಂದು ದುಡ್ಡು ಬರಬೇಕು, ಆಸ್ತಿ ವಿಚಾರದಲ್ಲಿ ನಮಗೆ ಒಳ್ಳೇದಾಗಿಲ್ಲ, ನಮಗೆ ಮೋಸ ಆಗಿಬಿಟ್ಟಿದೆ, ಏನಾದರೂ ಮಾಡಿ ರಾಂಗ್ ರೂಟಲ್ಲಾದರೂ ಹೋಗಬೇಕು, ಈ ಥರ ಒಂದು ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಆ ಥರ ಹೋಗಬೇಡಿ, ಇಲ್ಲಾಂದರೆ ಇನ್ನೂ ನಷ್ಟ ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮತ್ತು ಸ್ನೇಹಿತರೆ, ದಶಮ ಭಾವದಲ್ಲಿ ಕೇತುವಿನ ಸಂಚಾರ, 10ನೇ ಮನೆಯಲ್ಲಿ ಕೇತುವಿನ ಸಂಚಾರ ನೋಡಿ. ಕೇತು ಅಂತಂದರೆ ತಲೆ ಇರೋದಿಲ್ಲ ಅವ್ರಿಗೆ. ಈ ದಶಮ ಸ್ಥಾನ ಅಂದರೆ ವೃತ್ತಿ, ಉದ್ಯೋಗ, ವ್ಯಾಪಾರ, ಅದಕ್ಕೆಲ್ಲ ಅವ್ರಿಗೆಲ್ಲ ಏನು ಗೊತ್ತಾಗುತ್ತೆ? ಅವ್ರಿಗೇನಿದ್ರು ಕೂಡ ಮೋಕ್ಷ ಮತ್ತು ಆಮೇಲೆ ಆಧ್ಯಾತ್ಮಿಕತೆ ಇದೆಲ್ಲನೂ ಬೇಕು ಅವ್ರಿಗೆ, ಕೇತುವಿಗೆ. ಈ ಉದ್ಯೋಗ, ಈ ವ್ಯವಹಾರ ಇವೆಲ್ಲ ಏನಕ್ಕೆ ಬೇಕು ಅವ್ರಿಗೆ? ಅವ್ರಿಗೆ ಇಷ್ಟ ಇರೋದಿಲ್ಲ ಅದೆಲ್ಲ ಈ ಕೇತುವಿಗೆ. ಅಂತಹ ಕೇತು ದಶಮ ಸ್ಥಾನಕ್ಕೆ ಬಂದಾಗ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮನ್ನು ಯಾರಾದರೂ ಬಂದು ಸುಮ್ಮನೆ ಒಂದು ಸ್ವಲ್ಪ ಮಾತಾಡ್ಸೋದು ಸಾಕು, ಗುರ್ರ ಅಂದ್ಬಿಡ್ತೀರಾ, ಅಂದರೆ ಕೋಪ ಮಾಡ್ಕೊಂಡ್ಬಿಡ್ತೀರಾ ಅಂತ ಅರ್ಥ. ಮತ್ತು ಉದ್ಯೋಗ ಬಿಡಬೇಕು ಅಂತ ಅನ್ಕೊಂಡ್ಬಿಡ್ತೀರಾ, ಏನಾದರೂ ಬೇರೆದೇನಾದರೂ ವ್ಯಾಪಾರ ಮಾಡಬೇಕು, ಯಾಕೆಂದರೆ ಪಂಚಮ ಸ್ಥಾನದಲ್ಲಿ ಬೇರೆ ಶನಿ ಇದ್ದಾರೆ. ಏನಾದರೂ ಬೇಗ ನಾನು ಎಷ್ಟೆಲ್ಲ ಕೆಲಸ ಮಾಡಿದ್ರು ಒಳ್ಳೆ ಸ್ಯಾಲ್ರಿ ತೊಗೊಳಕ್ಕಾಗ್ತಿಲ್ಲ, ನಾನು ಇನ್ವೆಸ್ಟ್ಮೆಂಟ್ ಮಾಡಿ ಏನಾದರೂ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು, ಈ ಕೆಲಸ ಮಾಡ್ದಂಗೆ ಮನೇಲೆ ಕುತ್ಕೊಂಡು ಏನಾದರೂ ಹಣ ಸಂಪಾದನೆ ಮಾಡೋದಕ್ಕೆ ಆಗುತ್ತಾ ಅಂತಕ್ಕಂತಹ ಒಂದು ನೆಗೆಟಿವ್ ಥಾಟ್ಸ್ ಬಂದ್ಬಿಡುತ್ತೆ. ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಮೋಸ ಹೋಗ್ತೀರಾ. ಆ ಕಡೆ ಪಂಚಮ ಶನಿ, ಈ ಕಡೆ ಚತುರ್ಥ ಭಾವದಲ್ಲಿ ರಾಹು, ಈ ಕಡೆ ದಶಮ ಸ್ಥಾನದಲ್ಲಿ ಕೇತು, ನೋಡಿ ಅಷ್ಟಮ ಸ್ಥಾನದಲ್ಲಿ ಗುರು. ನಿಮ್ಮ ದಶಾಭುಕ್ತಿ ಚೆನ್ನಾಗಿರ್ಬೇಕು ಈ ಸಮಯದಲ್ಲಿ. ದಶಾಭುಕ್ತಿ ಚೆನ್ನಾಗಿದ್ದರೆ ಒಳ್ಳೇದಿಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ನೋವನ್ನು ಅನುಭವಿಸ್ತೀರಾ. ಯೋಚನೆ ಮಾಡದೆ ಸುಮ್ಮನೆ ರಾಂಗ್ ರೂಟಲ್ಲೆಲ್ಲ ಹೋಗಬೇಡಿ. ಸೊ ನಿಮಗದು ಲೀಗಲ್ ಅಂತಲೇ ಕಾಣಿಸುತ್ತೆ, ಅದೇ ರೂಟಲ್ಲಿ ಹೋಗ್ತಾ ಇದ್ದೀರಾ, ರೀಲ್ ನಾನು ಹೋಗ್ತಾ ಇರೋ ರೂಟ್ ಕರೆಕ್ಟಾಗಿದೆ ಅಂತಲೇ ಅನಿಸುತ್ತೆ ಈ ಸಮಯದಲ್ಲಿ, ಬಟ್ ಅದು ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಇಷ್ಟೆಲ್ಲ ಮಾಡಿದ ತಪ್ಪು ಅಂತ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಚ್ಚರಿಕೆ ಮಾತುಗಳನ್ನು ಹೇಳ್ತಾ ಇದ್ದೇನೆ. ದಶಮ ಸ್ಥಾನದಲ್ಲಿ ಕೇತುವಿನ ಸಂಚಾರ, ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಆಫೀಸ್ನಲ್ಲಿರ್ತಕ್ಕಂಥವ್ರ ಜೊತೆ ಜಗಳ ಆಗ್ತಕ್ಕಂಥದ್ದು, ಕೆಲಸ ಬಿಟ್ಟು ಬಂದ್ಬಿಡೋಣ ಅಂತ ಒಂದು ಭಾವನೆ ಬರ್ತಕ್ಕಂಥದ್ದು, ಆಮೇಲೆ ಹಣಕ್ಕೆ ಕಷ್ಟಪಡ್ತಕ್ಕಂಥದ್ದು, ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು, ಒಂದು ಭ್ರಮೆ ಬರ್ತಕ್ಕಂಥದ್ದು. ಒಂದು ಭ್ರಮೆ ಸುಮ್ಮನೆ ನಿಮಗೆ ಈ ಸಮಯದಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಅಲ್ಲಿ ಯಾರೋ ದೇವರು ಹೂ ಕೊಡ್ತಾರೆ, ಅಥವಾ ಅಲ್ಲಿ ಯಾರೋ ತೆಂಗಿನ ಇದು ಯಾವುದಾದ್ರೂ ಒಂದು ಮರಕ್ಕೆ ತೆಂಗಿನಕಾಯಿ ಕಟ್ಬಿಟ್ರೆ ಚೆನ್ನಾಗಾಗ್ಬಿಡುತ್ತೆ. ಸೊ ಈ ಥರ ಸುಮ್ಮನೆ ಸುತ್ತರಿತಾ ಇರ್ತೀರ ಈ ಸಮಯದಲ್ಲಿ. ಅದೆಲ್ಲ ಏನು ಬೇಡ, ನಾನು ಹೇಳ್ತಕ್ಕಂಥ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಿ. ನೋಡಿ, ಮುಖ್ಯವಾಗಿ ಮಂಗಳವಾರ ದಿನದಂದು ನೀವು ಶ್ರೀರಾಮನ ದೇವಸ್ಥಾನದಲ್ಲಿ ಕಡಲೆ ಬೇಳೆ ಪಾಯಸವನ್ನು ನೈವೇದ್ಯಕ್ಕೆ ಇಟ್ಬಿಡಿ ದಯವಿಟ್ಟು. ಮತ್ತು ಪ್ರತಿನಿತ್ಯ ಆದಿತ್ಯಹೃದಯ ಸ್ತೋತ್ರ, ಸೂರ್ಯ ನಮಸ್ಕಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಮತ್ತು ಹುರುಳಿಕಾಳು, ಕರಿ ಉದ್ದಿನ ಬೇಳೆಯನ್ನು ನೆನೆ ಹಾಕಿಬಿಟ್ಟು ಸಾಯಂಕಾಲದೊತ್ತು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಒಂದು ಗಣಪತಿ ಮತ್ತು ದೇವಿಯ ದರ್ಶನ ಮತ್ತು ಮಂತ್ರಗಳನ್ನು ಹೇಳ್ಕೊಂಡು ಓಂ ಗಂ ಗಣಪತಿ ಹೇ ನಮಃ, ಓಂ ಗಂ ಗಣಪತಿ ಹೇ ನಮಃ, ಇದು ಗಣಪತಿ ಮಂತ್ರ. ಓಂ ದುಂ ದುರ್ಗಾಯೇ ನಮಃ, ಇದು ದುರ್ಗಾದೇವಿ ಮಂತ್ರ. ಇದನ್ನು 1000 ಸಲ ಅದೊಂದು 1000 ಸಲ ಹೇಳ್ಕೊಂಡ್ಬಿಟ್ಟು ಏನು ನೆನೆ ಹಾಕಿರ್ತೀರಲ್ವಾ, ಈಗ ಹುರುಳಿಕಾಳು ಮತ್ತು ಕರಿ ಉದ್ದಿನ ಬೇಳೆ ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಅದಕ್ಕೂ ಪೂಜೆ ಮಾಡಿ ಗೋಚಾರದಲ್ಲಿರ್ತಕ್ಕಂತಹ ಅರ್ಧಾಷ್ಟಮ ರಾಹು, ಅರ್ಧಾಷ್ಟಮ ಒಂದು ಕೇತುವಿನ ಒಂದು ದೋಷ ನಿವಾರಣೆಗಳಂತ ಕೇಳ್ಕೊಂಡ್ಬಿಟ್ಟು ರೋಡ್ ಸೈಡಲ್ಲೇ ಹಸುಗಳು ಅಥವಾ ಎತ್ತುಗಳು, ನಂದಿ ಹೊಟ್ಟೆ ಹಸ್ಕೊಂಡಿರ್ತಾವಲ್ಲ ಅಂಥವಕ್ಕೆ ತಿನ್ನೋದಕ್ಕೆ ಕೊಡಿ. ಒಂದು ತಿಂಗಳು ಮಾಡ್ಕೊತ ಹೋಗಿ. ಮತ್ತು ನೀವು ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಅಂತ ಬರುತ್ತೆ. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರಗಳನ್ನು ಹೇಳ್ಕೊಳ್ತಾ ಹೋಗಿ, ಖಂಡಿತ ನಿಮಗೆ ಮುಂದೆ ಒಳ್ಳೆಯದಾಗ್ತಾ ಹೋಗುತ್ತೆ. ಸ್ವಲ್ಪ ಈ ವರ್ಷದಲ್ಲಿ ದುಡುಕು ನಿರ್ಧಾರಗಳನ್ನು ತೊಗೊಳೋದಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.